ಎಲ್ರಿಗೂ ನಮಸ್ಕಾರ. ಇವತ್ತು ನಡೀತಿರುವ ಆರ್ ಸಿ ಬಿ ಅನ್ಬಾಕ್ಸ್ ಇವೆಂಟ್ನಲ್ಲಿ ಮತ್ತೊಬ್ಬ ಪ್ಲೇಯರನ್ನು R C B hall of ಫೇಮ್ಗೆ ಸೇರಿಸಲಾಗಿದೆ. ಹೋದ ಸಾರಿ ಎ ಬಿ ಡಿವಿಲಿಯರ್ಸ್ ಮತ್ತು ಕ್ರಿಸ್ ಗೇಲ್ ಅವರನ್ನು R C B hall of ಫೇಮ್ನಲ್ಲಿ ಸೇರಿಸಲಾಗಿತ್ತು. ಈ ವರ್ಷ ನಮ್ಮ ಕನ್ನಡಿಗ ವಿನಯ್ ಕುಮಾರ್ ಅವರನ್ನು ಹಾಲ್ ಆಫ್ ಫೇಮ್ಗೆ ಸೇರಿಸಲಾಗಿದೆ. ಈಗ ತಾನೇ ಆರ್ ಸಿ ಬಿ ಅನ್ಬಾಕ್ಸ್ ಇವೆಂಟ್ನಲ್ಲಿ ಅನೌನ್ಸ್ ಮಾಡಿದ್ದಾರೆ. ಕನ್ನಡಿಗ ವಿನಯ್ ಕುಮಾರ್ ಅವರನ್ನು ಹಾಲ್ ಆಫ್ ಫೇಮ್ಗೆ ಸೇರಿಸಿದ್ದಾರೆ. ನಮಗಂತೂ ತುಂಬಾ ಖುಷಿಯಾಗಿದೆ. ದಾವಣಗೆರೆ ಎಕ್ಸ್ಪ್ರೆಸ್ ಅಂತಲೇ ಪ್ರಸಿದ್ಧ ಆಗಿರೋ ವಿನಯ್ ಕುಮಾರ್ ಅವರನ್ನು ಹಾಲ್ ಆಫ್ ಫೇಮ್ಗೆ ಸೇರಿಸಿದ್ದಾರೆ. ಇದುವರೆಗೂ ಆರ್ ಸಿ ಬಿ ಹಾಲ್ ಆಫ್ ಫೇಮ್ನಲ್ಲಿ ಎ ಬಿ ಡಿ ಮತ್ತು ಗೇಲ್ ಇದ್ದರು. ಈ ವರ್ಷ ವಿನಯ್ ಕುಮಾರ್ ಅವರು ಕೂಡ ಸೇರ್ಪಡೆಯಾಗಿದ್ದಾರೆ. ಇದಾಗಿತ್ತು ಅಪ್ಡೇಟ್. ಹೆಚ್ಚಿನ ವಿಡಿಯೋಗಾಗಿ ಸಬ್ಸ್ಕ್ರೈಬ್ ಮಾಡಿ sports in Kannada channel. Thank you, bye bye.